ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಶ್ರಾವಣಿ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ನಮಸ್ಕಾರ, ನನ್ನ ಹೆಸರು ಚೈತ್ರ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ಅಧ್ಯಾಯ ಜೀವದ ಮೂಲ ಘಟಕ, ಚಟುವಟಿಕೆ ಐದು ಪಾಯಿಂಟ್ ಒಂದು.
ಚಟುವಟಿಕೆ ಹೆಸರು ಈರು ಈರುಳ್ಳಿ ಪೊರೆ.
ಈರುಳ್ಳಿ ಪೊರೆಯ ಪೊರೆಯನ್ನು ಪೊರೆಯನ್ನು ವೀಕ್ಷಿಸುವುದು. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಒಂದು ಸೂಕ್ಷ್ಮದರ್ಶಕ, ಸ್ವಲ್ಪ ಮಟ್ಟದ ನೀರು, ಗಾಜಿನ ತಟ್ಟೆ, ಇಂಕ್ ಮತ್ತು ಒಂದು ಸ್ವಿಸರ್, ಸ್ಲೈಡ್ಗಳು ಮತ್ತೆ ಫೋರ್ಸೆಪ್ಸ್ ಮತ್ತೆ ಕವರ್ ಸ್ಲಿಪ್ ಮತ್ತೆ ಸೂ ಚೂಪಾದ ಸೂಜಿಗಳು, ಈರುಳ್ಳಿ ಮತ್ತೆ ಮಿಥಿಲಿನ್ ಬ್ಲೂ. ಈ ಈ ವಸ್ತುಗಳನ್ನು ಈ ಚಟುವಟಿಕೆ ಮಾಡಲು ಈ ವಸ್ತುಗಳನ್ನು ಬಳಸಿಕೊಳ್ಳಬೇಕಾಗುತ್ತದೆ. ಮೊದಲಿಗೆ ನಾವು ಸ್ವಲ್ಪ ಮಟ್ಟದ ನೀರನ್ನು ತೆಗೆದುಕೊಂಡು ಗಾಜಿನ ತಟ್ಟೆಯ ಮೇಲೆ ಹಾಕೋಣ. ಸ್ವಲ್ಪ ಇಂಕ್ ಬ್ಲೂ ತಗೊಂಡು
ಒಂದು
ಹಾಕೋಣ. ಮತ್ತೆ ಮತ್ತೆ ಇನ್ನೊಂದು ಇನ್ನೊಂದು ಗಾಜಿನ ತಟ್ಟೆಯಲ್ಲಿ ಇನ್ನೊಂದು ಹನಿ ನೀರನ್ನು ಬಿಟ್ ಹಾಕೊಳ್ಳೋಣ ಹಾಕೊಳ್ಳೋಣ. ಮತ್ತೆ ಈರುಳ್ಳಿಯಿಂದ ಎಪಿಡರ್ಮಿಸ್ ಎಂಬ ಪ ಪದರವನ್ನು ತೆಗೆಯೋಣ. ಮತ್ತು ಈ ನೀರಿನೊಳಗೆ ಹಾಕೋಣ. ಆ ನಂತರ ಒಂದು ಸ್ಲೈಡ್ ಅನ್ನು ತೆಗೆದುಕೊಂಡು ಈ ನೀರಿನೊಳಗೆ ಹಾಕಿರುವ ಈರುಳ್ಳಿಯ ಪೊರೆಯನ್ನು ಇದರ ಮೇಲೆ ಅಳವಡಿಸೋಣ. ಮತ್ತೆ ಇದು ಬ್ಲೂ ಮಿಥಿಲಿನ್ ಬ್ಲೂ ಆಗಿರುವ ದ್ರಾವಣವನ್ನು ಒಂದು ಹನಿ ತೆಗೆದುಕೊಂಡು ಇದರ ಮೇಲೆ ಹಾಕೋಣ. ಮತ್ತೆ ಒಂದು ಕವರ್ ಸ್ಲಿಪ್ ಅನ್ನು ತೆಗೆದುಕೊಂಡು ಇದರ ಮೇಲೆ
ನಿಧಾನವಾಗಿ.
ನಿಧಾನವಾಗಿ ಗುಳ್ಳೆ ಬರದಂತೆ ಬಿಡೋಣ. ಈಗ ಇದನ್ನು ತಗೊಂಡು ನಾವು ಸೂಕ್ಷ್ಮದರ್ಶಕಕ್ಕೆ ಅಳವಡಿಸಿ ವೀಕ್ಷಿಸೋಣ. ನಾವು ಇದನ್ನು ತೆಗೆದುಕೊಂಡು ಸೂಕ್ಷ್ಮದರ್ಶಕದಲ್ಲಿ ವೀಕ್ಷಿಸಿದಾಗ ಇದರೊಳಗೆ ಜೇನಿನ ಗೂಡಿನಂತೆ ರಂಧ್ರಗಳು ಕಾಣಿಸ್ತವೆ ಮತ್ತು ಇಟ್ಟಿಗೆಯಂತಹ ರಚನೆಗಳನ್ನು ಕಾಣುತ್ತವೆ.
ಇದರಿಂದ ನಾವು ಏನನ್ನು ತಿಳಿಯಬಹುದೆಂದರೆ ಜೀವಿಗಳು ಜೀವಕೋಶಗಳಿಂದ ಮಾಡಲ್ಪಟ್ಟಿವೆ ಎಂದು ತಿಳಿಯಬಹುದು. ಧನ್ಯವಾದ.
ಧನ್ಯವಾದಗಳು.